Bagalkote ಜಿಲ್ಲೆ ಹುನಗುಂದ ತಾಲೂಕಿನ ಮರೋಳ ಮತ್ತು ಕೊಪ್ಪ ಎಸ್ಎಂ ಗ್ರಾಮಗಳಲ್ಲಿ ಇತ್ತೀಚೆಗೆ ಅಕ್ರಮ ಚಟುವಟಿಕೆಗಳಾದ ಮದ್ಯಪಾನ, ಮಟ್ಕಾ ಮತ್ತು ಇಸ್ಪೀಟ್ ಇಂತಹ ಹಲವಾರು ಕಾನೂನು ಬಾಹಿರ ಚಟುವಟಿಕೆಗಳು ಎಗ್ಗಿಲ್ಲದೆ ರಾಜಾರೋಷವಾಗಿ ನಡೆಯುತ್ತಿವೆ. ಯುವಕರು, ಶಾಲಾ ಮಕ್ಕಳು, ಚಿಕ್ಕ ಚಿಕ್ಕ ವಯಸ್ಕರರು ಈ ದುಶ್ಚಟಕ್ಕೆ ಬಲಿಯಾಗುತ್ತಿದ್ದಾರೆ. ಈ ಒಂದೇ ತಿಂಗಳಿನಲ್ಲಿ 5 ಯುವಕರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಕಾರಣ ತಕ್ಷಣ ಮತ್ತು ಶಾಶ್ವತವಾಗಿ ಬಂದ ಮಾಡಿ ಇವುಗಳ ವಿರುದ್ಧ ಶಿಸ್ತುಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಗ್ರಾಮದ ಮಹಿಳೆಯರು ಸೇರಿದಂತೆ ಹಿರಿಯರು, ಯುವಕರು ಸೇರಿ ಪ್ರತಿಭಟನೆ ನಡೆಸಿ ಉಪ ಪೊಲೀಸ ವರಿಷ್ಠಾಧಿಕಾರಿಗಳಿಗೆ, ತಹಸೀಲ್ದಾರ ಮತ್ತು ಅಬಕಾರಿ ನಿರೀಕ್ಷಕರ ಕಚೇರಿಗೆ ಮನವಿ ಸಲ್ಲಿಸಿದರು. ಶಿವಮ್ಮ ಹಿರೇಮಠ, ಗುರುಬಾಯಿ ತುಂಬಲಗಡ್ಡಿ, ಅನುಶ್ರೀ ಲೋಕಾಪುರ, ಗಿರಿಜಾ ಗೋರಬಾಳ, ಸುವರ್ಣ ತುಂಬಲಗಡ್ಡಿ, ದಿಲಶಾನ ನದಾಫ, ಅಪ್ಪು ನಾಡಗೌಡ, ಎಂಎನ್ ಗೋರಬಾಳ, ಮುತ್ತಪ್ಪ ನಂದವಾಡಗಿ, ಜಗದೀಶ ಓತ್ಗೇರಿ, ಅಮರೇಶ ನಾಡಗೌಡ, ಬಸಪ್ಪ ಕೂಡ್ಲೆಪ್ಪನವರ್ ಇನ್ನೂ ಅನೇಕರು ಹೋರಾಟದಲ್ಲಿ ಭಾಗವಹಿಸಿದ್ದರು. Honnadhwani Kannada news, Hungund.
ಫೋನ್ ಮಾಡ್ರಿ.
ಅಲ್ಲ, ನಾವು ಫೋನ್ ಮಾಡೋದು ಅದನ್ನ ಬೇಡ ಸರ. ನೀವು ಮಾಡ್ರಿ ಅದನ್ನ. SM ಗ್ರಾಮಸ್ಥರಿಂದ ತಾಲೂಕು ಹುನಗುಂದ, ಜಿಲ್ಲಾ ಬಾಗಲಕೋಟ್ಗೆ ಅಬಕಾರಿ ನಿರೀಕ್ಷಕರು ಹುನಗುಂದ. ವಿಷಯ ಏನಪ್ಪ ಅಂತಂದ್ರೆ, ಮರೋಳ ಮತ್ತು ಕೊಪ್ಪ SM ಗ್ರಾಮದಲ್ಲಿ ಅಕ್ರಮವಾಗಿ ಮದ್ಯ ಸರಬರಾಜು ನಡೆಯಕತೈತಿ. ಇದು ಬಹಿರಂಗವಾಗಿ ಇದನ್ನು ನಿಷೇಧಿಸಬೇಕು, ಸಂಪೂರ್ಣವಾಗಿ ನಿಷೇಧಿಸುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಮರೋಳ ಮತ್ತು ಕೊಪ್ಪ SM ಗ್ರಾಮದಲ್ಲಿ ನಿರಂತರವಾಗಿ ಮದ್ಯಪಾನ ಸರಬರಾಜು ನಡೆಯಕತೈತಿ. ಅದು ಶಾಲಾ ಆವರಣದ ಹತ್ತಿರ ಸಮೀಪವೇ ಹಲವಾರು ಅಂಗಡಿಗಳಿದ್ದು, ಇದರಿಂದ ಶಾಲಾ ಮಕ್ಕಳು ಮತ್ತು ಚಿಕ್ಕ ಚಿಕ್ಕ ವಯಸ್ಕ ಮಕ್ಕಳು ಕೂಡ ದುಶ್ಚಟಗಳಿಗೆ ಬಲಿಯಾಗಕತ್ಯಾರ. ಕಳೆದ ಒಂದೆರಡು ವರ್ಷದಲ್ಲಿ ಐದಾರು ಹುಡುಗರು ಮದ್ಯಪಾನ ಸೇವಿಸಿ ಆತ್ಮಹತ್ಯೆ ಮಾಡ್ಕೊಂಡಾರ. ಈಗ ಮತ್ತೆ ಒಂದು ತಿಂಗಳಿಂದನ 5 ಮಂದಿನೂ ಕೂಡ ಸತ್ತಾರ, ಮದ್ಯಪಾನ ಸೇವಿಸಿ ಸತ್ತಾರ. ಪ್ರತಿನಿತ್ಯ ತಂದೆ ತಾಯಿಯೊಂದಿಗೆ ಜಗಳ ಆಗಕತ್ತೇವು, ಗಂಡ ಹೆಂಡತಿಯೊಂದಿಗೆ ಜಗಳ ಆಗಕತ್ತೇವು. ಇದರಿಂದ ಹಲವಾರು ಸಂಸಾರಗಳು ಬೀದಿ ಪಾಲಾಗತ್ತೇವು. ಆದ ಕಾರಣ ನಾವೆಲ್ಲರೂ ಮರೋಳ ಮತ್ತು ಕೊಪ್ಪ SM ಗ್ರಾಮದ ಸಮಸ್ತ ಜನತೆ ಪರವಾಗಿ ಈ ಮರೋಳ ಗ್ರಾಮದಲ್ಲಿ ಮದ್ಯಪಾನ ಸರಬರಾಜನ್ನು ಸಂಪೂರ್ಣವಾಗಿ ನಿಷೇಧಿಸಬೇಕು ಅಂತಂದು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತಿದ್ದೀವಿ.
ಹೆಣ್ಮಕ್ಳು ಬರಲಿ ಈಗ ಮುಂದೆ ನಿಂತ್ರ.
ಅಮ್ಮ, ಕೈ ತೆಗೀರಿ ನೀವು.
ಕೈ.
ಸರ್, ಈಗೇನು ದೂರ ಕೊಟ್ಟಾರಲ್ಲ, ಈ ದೂರಿಂದ ನಾವು ನೋಡ್ಕೋತೀವಿ. ನಾವು ಊರಿಂದ ಗ್ರಾಮದಿಂದ ನಮ್ಮ ಬೀಟ್ ರೂಟ್ ಯಾರು ಅದಾರ ಅವ್ರ ಕಾನ್ಸ್ಟೇಬಲ್ಗೆಲ್ಲ ಹೇಳ್ಕೊಂಡು ನಾ ಅಲ್ಲಿ ಕ್ರಮ ಕೈಗೊಂಡ್ರೆ ನಾನು 100% ಕೇಸ್ ಮಾಡಿ ಅಲ್ಲಿ ಮದ್ಯವನ್ನು ಮುಕ್ತೈಸ.
ಮತ್ತೆ ಅಲ್ಲ ಸರ್, ಈಗ ಇಷ್ಟು ದಿವಸ ಯಾಕೆ ನೀವು ಮೇಲ್ವಿಚಾರಣೆ ಮಾಡಲಿಲ್ಲ ಅಲ್ಲಿ?
ಮಾಡಿದೀವಿ ಸರ್, ಅಲ್ಲಿ ಸುಮಾರು ಕೇಸಸ್ಗಳನ್ನು ಮಾಡಿದೀವಿ ನಾವು.
ಹ್ಞೂ.
ಹೌದಾ? ಕೃಷ್ಣಪ್ಪ ಒಡ್ಡರ್ ಅಂತೇಳಿ ಆಲ್ರೆಡಿ ಅಲ್ಲಿ ಕೇಸು ಮಾಡಿದೀವಿ ನಾವು. ಯಾವಾಗ ನಮ್ಮ ಕಂಪ್ಲೇಂಟ್ಗಳು ಬಂದಾಗ ಅವಾಗ ಕೇಸ್ಗಳು ಮಾಡಿದೀವಿ. ಈಗ ಮುಂದೆ ಕೇಸ್ಗಳನ್ನ ಮಾಡ್ತಾನೆ ಮಾಡಿ ನಮ್ಮ
ಅಲ್ರಿ, ಈಗ ಅಕ್ರಮವಾಗಿ ಕಂಡ್ ಕಂಡಲ್ಲೇ ಇವರು ಪುಟ್ಟಿ ಒಳಗೆ ಇಟ್ಟು ಮಾರಾಟ ಮಾಡ್ತಾರಂತಾರೆ, ಮತ್ತೆ ನಿಮ್ಮ ಕಣ್ಣಿಗೆ ನಜರಿಗೆ ಬಂದಿಲ್ಲ ಏನ್ರಿ ಇದು?
ಇಲ್ಲ, ನಮಗೆ ಯಾವಾಗ ಕಂಡವ ನಾವು ಅಂತ ಕೇಸ್ ಅಂತೂ ಮಾಡಿದ್ವಿ. ನಮ್ಮ ಕಣ್ಣಿಗೆ ಯಾವಾಗ ನಜರ್ ಕಂಡವಲ್ಲ ಅವಾಗಂತೂ ಕೇಸ್ ಅಂತೂ ಬಿಟ್ಟಿಲ್ಲ, ಕೇಸ್ ಅಂತೂ ಮಾಡಿ.
ಮತ್ತೆ ಈಗ ಮಾಡಿರಂತಂದ್ರೆ ಮತ್ತೆ ಇವ್ರು ಯಾಕೆ ಪ್ರತಿಭೆ ಈಗ ಬಂದು ಈಗ ಮನೆ ಕೊಡಿಸ್ಕೊಂತ ಬರ್ತಾರೆ?
ಆಮೇಲೆ ಮಾತಾಡಕಂತ್ರಿ ಸರ್, ಮಾತಾಡಿ.
ಮತ್ತೆ ಈಗ ಪ್ರತಿಭಟನೆ ಅವ್ರು ಈಗ ಬಂದು ನಿಮ್ಗೆ ಮನೆ ಕೊಡೋದು ಅವಶ್ಯಕತೆ ಏನಿರ್ತೈತೆ? ನಿಮ್ಮ ಕೆಲಸ ನೀವು ಸರಿಯಾಗಿ ಮಾಡಿದ್ರಿ?
ಮಾಡ್ತೀವಿ, ಕೆಲಸ ಅಂತೂ ಮಾಡಿದೀವಿ, ಮಾಡ್ತೀವಿ.
ನೀವು ಎಷ್ಟು ದಿವಸ ಆಯ್ತು ಸರ್ ಇಲ್ಲಿಗೆ ಇದು ಚಾರ್ಜ್ ತಗೊಂಡು?
ಒಂದು 2 ತಿಂಗಳಾಯ್ತು ರೀ.
ಅಲ್ರಿ, ಮತ್ತೆ ಇವು ಎಲ್ಲ ತಗೊಂಡು
2 ತಿಂಗಳಾಯ್ತು.
2 ತಿಂಗಳು. ಈ ಒಂದು 4-5 ತಿಂಗಳ ಹಿಂದೆ ಹಿಂಗ ಹಿರಿಯರು ಹೇಳಿದ್ರು, ಅಲ್ಲಿ ಅಕ್ರಮವಾಗಿ ಅಲ್ಲಿಂದ ಮದ್ಯ ಮಾರಾಟ ಮಾಡ್ತಾರ, ಅದು ಹೆಂಗೆ ಬರ್ತೈತಿ ಊರಾಗ ಅಂತ ನಾವು ಕೇಳಿದ್ರಂದ್ರೆ ಅಲ್ಲಿ ಅವ್ ಮಾರಾಟ ಮಾಡೋ ಒಂದು ಶೆಡ್ ಇದು ಏನು ಚಾ ಹೋಟೆಲ್ ಪಾನ್ ಬೀಡ ಅಂಗಡಿ ಇರ್ತಾವಲ್ಲ, ಅಂಥದ್ರಾಗ ಇಟ್ಟು ಮಾರಕತ್ತಾರ, ತಂದು ತಂದು ಕೊಡಾಕತ್ತಿದ್ದಾವ, ಬೇರೆ ಕಡೆ ಇಟ್ಟು ತೊಗೊಂಬಂದು ಕೊಡಾಕತ್ತಿದ್ದ. ಅವತ್ತು ನಾವು ಪ್ರಶ್ನೆ ಮಾಡಿದ್ರೆ ಯಾವೇನು ಹರ್ಕೊಂತಾನ, ಯಾವೇನು ಮಾಡ್ತಾನ, ಬಾನ್ರಿ ನನ್ನ ತಾಕಂದಿದ್ದವ. ಅಲ್ಲೇ ಮಾರಾಟ ಮಾಡೋ ಒಂದು 18-20 ವರ್ಷದ ಹುಡುಗ. ನಾವು ಅದ್ರ ಬಗ್ಗೆ
ಯಾವ್ದೋ ನಿಮಗೆ ಕಂಡು ಬಂದ್ರು ನಾನು ನನ್ನ ಸಿಬ್ಬಂದಿಗಳನ್ನ ನಾನು ಕ್ರಮ ಕೈಗೊಳ್ತೀನಿ.
ಅಲ್ರಿ, ಅಲ್ಲೇ ಅಲ್ರಿ ಸರ್, ಒಂದ್ ನಿಮಿಷ. ಅಲ್ಲಿ ನೀವು ಪರವಾನಗಿ ಎಷ್ಟು ಮಂದಿ ಕೊಟ್ರಿ?
ಇಲ್ಲ, ನಮ್ಮಲ್ಲಿ ಅಲ್ಲಿ ಯಾರಿಗೆ
ಮತ್ತೆ ಇಲ್ಲ ಅಂತಂದ್ರೆ ಮತ್ತೆ ಅಲ್ಲಿ ಇದು ಹೆಂಗ್ ಮತ್ತೆ ಸರಬರಾಜು ಆಗತ್ತೆ ಸರ್? ಇದು ಪರವಾನಗಿ ಇಲ್ಲ ಮತ್ತೆ ಹೆಂಗ್ ಸರಬರಾಜು ಆಗತ್ತೆ ಅದು ಹೇಳ್ರಿ ನನಗೆ.
ಯಾರಿಗೆ ಅಲ್ಲಿ
ಮತ್ತೆ ಯಾಕೆ ಇವ್ರು
ಸರ್, ನೀವು ಒಬ್ಬರ ಬಂದರು ಹೊಸ್ದಾಗಿ ಯಾರು ಮತ್ತೆ ಬೇರೆ ಬಂದಾರ? ಅಷ್ಟು ಹೊಸ್ದಾಗಿ ಬಂದಾರ?
ಇಲ್ಲ, ನಾವು ಒಬ್ಬ.
ಅವ್ರು ಹೇಳಿ ನಿಂದ್ರ ಮರ, ನಾವು ಕೇಳಿದ್ದಕ್ಕೆ ಉತ್ತರ ಕೊಡ್ಲಾರ್ದ ದಡಗನ ಏನು ಈಗ ಈಗ ತಗೋತೀರಾ? ತಮ್ಮ ಹೆಸರು ಸರ್?
ವೆಂಕಣ್ಣ ಗಿರಡ್ಡಿ ಅಂತ.
ಇಲ್ಲ, ಮದ್ಯಪಾನ ಮಾರ್ತಾರ್ರಿ. ಅಲ್ಲಿ ಬಂದ್ ಸ್ವಲ್ಪ ನೀವೇನಂದ್ರೆ ಎಲ್ಲ ಕ್ರಮ ಕೈಗೊಳ್ಬೇಕು.
ಸಟ್ಕಾ ಮಟ್ಕ ಐತೆ ಸರ್, ಇವೆಲ್ಲ ಜಾಸ್ತಿ ಅದ ಸರ್. ಏ ಬಹಿರಂಗವಾಗ್ಯ ಸರ್.
ಆಯ್ತು, ನಿಮ್ಮ ಊರು ಮರೋಳದೊಳಗ ಅಕ್ರಮ ಚಟುವಟಿಕೆ ಅದಾವ, ತಡೆಗಟ್ಟಬೇಕು ಅನ್ನೋದು ನಿಮ್ಮ ಮನವಿ. ಅದರ ಬಗ್ಗೆ ನಾವು ಕಾನೂನಾತ್ಮಕವಾಗಿ ಕ್ರಮ ತಗೋತೀವಿ. ನಿಮ್ದು ಮನವಿ ಕೊಡ್ರಿ. ಎಲ್ಲಿ ಎರಡು ಪಾಕೆಟ್ ಅಂದ್ರೆ ಒಂದು
ಎರಡು.
ಇಲ್ಲೇ ಅದನ್ರಿ ನಮ್ಮ ಊರಾಗ ಇವತ್ತು ಚಾಲು ಆತು ಅಂದ್ರ ಅವ್ನ ಬಡದ್ ನಿಮ್ಮ ಆಫೀಸಿನ ಮುಂದೆ ಒಗಿತೀವಿ.
ಇವ್ರು ಅದಾರಲ್ರಿ, ಅವ್ರು ಪೊಲೀಸ್ರು ಅದಾರಲ್ರಿ, ನಮ್ಮ ಊರಾಗ ಅಡ್ಡಾಡ್ತಾರ್ರಿ. ಅವ್ರು ಒಂದ್ ಸ್ವಲ್ಪ ಕ್ರಮ ಕೈಗೊಳ್ಬೇಕಿಲ್ರಿ.
ಇದು ಮಾತ್ರ ಗ್ಯಾರಂಟಿ ನೋಡ್ರಿ.
ನೋಡ್ಕೊಂಡ್ ಹಂಗ ಬಂದ್ರ ಹೆಂಗಿರುತ್ರಿ?
ಹಾ, ಏನ್ ಗಪ್ಪರ ಗಪ್ಪರ ಗಪ್ ಇದ್ದು ಹಂಗೆ ನಮ್ಮ ಮನೆ ಬಂದೈತಿ.
ಅಲ್ರಿ, ಎಲ್ಲ ಅವ್ರಿಗೆ ಮೂರ್ ಮಕ್ಳು ಕಳ್ಕೊಂಡಾರ ಕುಡ್ತಕ್ಕರಿ.
ಒಂದು ನಿಮಿಷ, ಒಂದು ನಿಮಿಷ ತಡೀರಿ. ನಾ ಹೇಳ್ತಾ ಕೊಡ್ರಿ.
ಹಾ,
ಈಗ ಅಣ್ಣ ಕುದ್ದತಿಯಲ್ಲಿ ನೋಡಾಕ ಇಡೀ ಬೋಗಾನಿ ವಿಚಿತ್ರ ನೋಡೋದು ಇರೋದಿಲ್ಲ, ಒಂದಾಗ ವಿಚಿತ್ರ ಸಾಕು.
ಹಾ ರೀ.
ನೀವೇನ್ ನಮ್ಮ ಗಮನಕ್ಕೆ ವಿಷಯ ತರಬೇಕಾಗಿತ್ತು ತಂದಿರಿ. ಅದ್ರ ಪ್ರಕಾರ ಕಾನೂನು ಚೌಕಟ್ಟಿನಾಗ ಏನ್ ಕ್ರಮ ತಗೋಬೇಕು ಅದನ್ನ ತಗೋತೀವಿ. ಜೊತೆಗೆ ಅಬಕಾರಿ ಇಲಾಖೆಯವ್ರಿಗೂ ಒಂದು ಮಾಹಿತಿ ತಿಳಿಸ್ರಿ.
ಅಲ್ಲಿ ಹೋಗಿ ಹೇಳಿ ಬಂದೇವಿ, ಎಲ್ಲ ಮನವಿ
ಬಂದಿವಿ ಸರ್.
ಅಬಕಾರಿ ಇಲಾಖೆನ ಅನ್ನದ ಹೇಳಕ್ ಬಂದಿದ್ದೀನ್ರಿ.
ಕೊಡ್ಬೇಕಂತ ಬಂದೀವ್ರಿ ನಾವು. ಹಾ ರೀ.
ಅನ್ನ ಬಸ್ ಒಳಗ್ ಚೆಲ್ಲಿ ನಿಮ್ ಕಾಲ್ ಬಂದ್ವಿ ಈಗ ನಾವು.
ಸರ್, ಅಲ್ಲೇ ತಹಸೀಲ್ದಾರ್ ಆಫೀಸು ಅಷ್ಟು ಕಡೆ ಕೊಟ್ಟಿವಿ ಸರ್.
ಹಾ ರೀ.
ಶುದ್ಧತೆ ಎಲ್ಲ ನೋಡಿ.
ಆಯ್ತು, ನಾವು ಅಟೆಂಡ್ ಮಾಡ್ತೀವಿ.
ಹಾ,
ಇದನ್ನೆಲ್ಲ ಹಿಂದಕ್ಕೆ ಹೋಗಿಬೇಡ್ರಿ, ಬಂದ್ ಈಗ ಒಂದೆರಡು ದಿನದಾಗ ಏನ್ ಅನ್ನೋದು ಕ್ರಮ ಕೈಗೊಳ್ರಿ.
ಅವ್ರು ಒಂದು ರಿಸೋರ್ಟ್ ಕೊಡೋದು ಮಾಡ್ತೀವಿ, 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 ಮಾಡ್ತೀವಿ.
ಹಾ ರೀ. ಇವ್ರು ಎಲ್ಲ ಪೊಲೀಸರು ಬರ್ತಾರೆ, ಹಂಗ ಅಡ್ಡಾಡ್ತಾರ್ರಿ, ಬರ್ತಾರೆ. ಇವ್ರೇ 200 ರೂಪಾಯಿ ಕಿಸೆದಾಗ ಇಡ್ಸ್ಕೊಂಡು ಈ ತರ ಮಾಡಿದ್ರ ಹೆಂಗ್ರಿ?
ಏನ್ ನೋಡಮ್ಮ,
ನಾವ್ ನೋಡಿದ್ವಿ ಕಣ್ಣಾರೆ ರೀ.
ಪೊಲೀಸರು ಜನ ನೋಡ್ರಿ ನಮ್ಮೂರ್ ಅಂದದಲ್ಲ.
ಒಂದು ನಿಮಿಷ, ನೀವು ಏನು ಬರ್ದು ಕೊಡ್ಬೇಕು ಕೊಟ್ಟಿರಿ. ಅದಕ್ಕೆ ಕಾನೂನು ಪ್ರಕಾರ ಏನು ಕ್ರಮ ಆಗಬೇಕು ಆಗ್ತೈತಿ. ನಿಮಗೆ ಅದಕ್ಕೊಂದು ಉಶೂರ್ ಕಾಪಿ ಕೊಡ್ತಾರೆ. ಅದನ್ನ ತಗೊಂಡು ಈಗ ಸದ್ಯ ನಿಮ್ಮ ಮನೆಗೆ ಹೋಗ್ರಿ. ಉಳಿದ ಕಾನೂನು ಪ್ರಕಾರ ನಾವು ಕ್ರಮ ತಗೋತೀವಿ, ಆತಾ? ರೈಟ್, ಓಕೆ. ಒಂದು ಉಶೂರ್ ಕೊಡಪ್ಪ.
ಇದ್ರ ಮುಂದೆ ಮತ್ತೆ ನಮ್ಮ.
ಕ್ರಮ ತಗೋತೀವಿ ಅಂತ ಹೇಳಿದ್ಮೇಲೆ ತಗೊಳ್ಳಿಲ್ಲ ಅಂದ್ರೆ ಈ ಮಾತು ಮಾತಾಡಕ್ರೆ. ಈಗ ಯಾಕೆ ಮಾತಾಡೋದು?
ಬಿಡು.